ಶ್ರೀಚಕ್ರಮಾತಾ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನೀರು ಬೆಂಕಿಯಿಂದ ಬಿಸಿಯಾಗುತ್ತದೆ, ಆದರೂ ಕೂಡ ನೀರು ಬೆಂಕಿಯನ್ನು ಆರಿಸುವ ಗುಣವನ್ನು ಬಿಟ್ಟುಕೊಡುವುದಿಲ್ಲ. ಹಾಗೆಯೇ ನಾವು ಎಂಥವರ ಜೊತೆ ಸೇರಿದರೂ ಕೂಡ ತಮ್ಮ ತನವನ್ನು ಬಿಟ್ಟು ಕೊಡಬಾರದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ವಯಸ್ಸಾದವ್ರನ್ನ ಅಪಹಾಸ್ಯ ಮಾಡಬಾರ್ದು ಯಾಕೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ವಯಸ್ಸಾದವರು ಹೆಚ್ಚು ಮಾತನಾಡುವಾಗ ಅಪಹಾಸ್ಯ ಮಾಡುತ್ತಾರೆ, ಆದರೆ ವೈದ್ಯರು ಅದನ್ನು ಆಶೀರ್ವಾದವಾಗಿ ನೋಡುತ್ತಾರೆ. ನಿವೃತ್ತರು, ಹಿರಿಯ ನಾಗರಿಕರು ಹೆಚ್ಚು ಮಾತನಾಡಬೇಕು ಎಂದು ವೈದ್ಯರು ಹೇಳುತ್ತಾರೆ, ಏಕೆಂದರೆ ಪ್ರಸ್ತುತ ಮೆಮೊರಿ ನಷ್ಟವನ್ನು ತಡೆಯಲು ಯಾವುದೇ ಮಾರ್ಗವಿಲ್ಲ. ಹೆಚ್ಚು ಮಾತನಾಡುವುದೊಂದೇ ದಾರಿ. ಹಿರಿಯ ನಾಗರಿಕರು ಹೆಚ್ಚು ಮಾತನಾಡುವುದರಿಂದ ಕನಿಷ್ಠ ಮೂರು ಪ್ರಯೋಜನಗಳಿವೆ. ಮೊದಲನೇದು, ಮಾತನಾಡುವುದು ಮೆದುಳನ್ನು ಸಕ್ರಿಯಗೊಳಿಸುತ್ತದೆ, ಏಕೆಂದರೆ ಭಾಷೆ ಮತ್ತು ಆಲೋಚನೆಗಳು ಪರಸ್ಪರ ಸಂವಹನ ನಡೆಸುತ್ತವೆ. ವಿಶೇಷವಾಗಿ ತ್ವರಿತವಾಗಿ ಮಾತನಾಡುವಾಗ ಇದು ಸ್ವಾಭಾವಿಕವಾಗಿ ಆಲೋಚನೆಯನ್ನು ವೇಗಗೊಳಿಸುತ್ತದೆ ಮತ್ತು ಸ್ಮರಣೆಯನ್ನು ಸುಧಾರಿಸುತ್ತದೆ. ಮೌಖಿಕವಲ್ಲದ ಹಿರಿಯ ನಾಗರಿಕರು ಜ್ಞಾಪಕ ಶಕ್ತಿ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚು. ಹೆಚ್ಚು ಮಾತನಾಡುವುದು ಒತ್ತಡವನ್ನು ನಿವಾರಿಸುತ್ತದೆ, ಮಾನಸಿಕ ಅಸ್ವಸ್ಥತೆಯನ್ನು ತಡೆಯುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಆಗಾಗ್ಗೆ ಏನನ್ನೂ ಹೇಳದೆ ಎಲ್ಲವನ್ನೂ ಹೃದಯದಲ್ಲಿ ಇಟ್ಟುಕೊಳ್ಳುವುದು ಉಸಿರುಗಟ್ಟುವಿಕೆ ಮತ್ತು ಅಹಿತಕರ ಭಾವನೆ. ಆದ್ದರಿಂದ ವಯಸ್ಕರಿಗೆ ಹೆಚ್ಚು ಮಾತನಾಡಲು ಅವಕಾಶವನ್ನು ನೀಡುವುದು ಉತ್ತಮ. ಭಾಷಣವು ಮುಖದ ಕ್ರಿಯಾಶೀಲೆ ಸ್ನಾಯುಗಳಿಗೆ ವ್ಯಾಯಾಮ ನೀಡುತ್ತದೆ, ಗಂಟಲಿಗೆ ವ್ಯಾಯಾಮ ನೀಡುತ್ತದೆ, ಶ್ವಾಸಕೋಶದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಕಣ್ಣು ಮತ್ತು ಕಿವಿಗಳಿಗೆ ಹಾನಿ ಮಾಡುವ ತಲೆ ತಿರುಗುವಿಕೆ ಮತ್ತು ಕಿವುಡುತನದ ಗುಪ್ತ ಅಪಾಯಗಳನ್ನು ಕಡಿಮೆ ಮಾಡುತ್ತದೆ. ನಾವು ಏನೇ ಹೇಳಿ, ಇದು ನಾಗರಿಕರು ನಿವೃತ್ತರಾಗಿ ಅಂದರೆ ಹಿರಿಯ ನಾಗರಿಕರಿಗೆ ಏಕೈಕ ಮಾರ್ಗವೆಂದರೆ ನಾವು ಸಾಧ್ಯವಾದಷ್ಟು ಜನರೊಂದಿಗೆ ಮಾತನಾಡುವುದು ಮತ್ತು ಸಕ್ರಿಯವಾಗಿ ಸಂವಹನ ನಡೆಸುವುದಕ್ಕೆ ಅವಕಾಶ ಕೊಡಬೇಕು. ಆಡ್ಕೋಬಾರ್ದು. 60ಆಯ್ತು ಅರಳೋ ಮರಳೋ ಮಾತಾಡ್ತಾನೆ ಅನ್ನೋದು, ಅವ್ರು ಮಾತಾಡ್ತಿದ್ರೆ ಹೀಯಾಳ್ಸೋದು, ಗೊತ್ತಾಯ್ತಾ? ಅವೆಲ್ಲ ಬಿಡಬೇಕು. ಅವರಿಗೆ ಎಷ್ಟು ಎಷ್ಟು ಮಾತಾಡೋದಕ್ಕೆ ಅವಕಾಶವನ್ನು ನೀಡಬೇಕು. ಇವತ್ತು ವಯಸ್ಸಾದವರ ಬಗ್ಗೆ, ಗೊತ್ತಾಯ್ತಾ? ವಯಸ್ಸಾದವರು ಹೆಚ್ಚು ಮಾತಾಡಿದ್ರೆ ಏನು, ಅದರಿಂದ ಪ್ರಯೋಜನ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 19/9/2024ನೇ ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣಪಕ್ಷ, ತಿಥಿ ಬಿದಿಗೆ, ರಾತ್ರಿ 3:48, ನಕ್ಷತ್ರ ಉತ್ತರಾಭಾದ್ರ, ಹಗಲು 11 ಗಂಟೆ 6 ನಿಮಿಷ, ಮಳೆ ಉತ್ತರಾಭಾದ್ರ ಎರಡನೇ ಪಾದ, ರಾಹುಕಾಲ 1:48ರಿಂದ 3:19, ಗುಳಿಕ ಕಾಲ 9:15ರಿಂದ 10:46, ಯಮಗಂಟ ಕಾಲ 6:12ರಿಂದ 7:44. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಇದಕ್ಕೆ ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.